ಹಾಯ್ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಏನು ಮೇಡಮ್ ಇವತ್ತು ಅಡುಗೆ ಮನೆಯಿಂದ ವಿಡಿಯೋ ಮಾಡ್ತಿದ್ದೀರಾ ಅಂತ ಅನ್ಕೋಬೇಡಿ. ಏನು ಗೊತ್ತಾ, ಮೊನ್ನೆ ನಾನು ನಿಮ್ಗೆ ಹೇಳಿದೆ ಅಲ್ವಾ, ನನಗೆ ವಿಡಿಯೋ ಮಾಡೋಕ್ಕಾಗ್ತಾನೆ ಇಲ್ಲ ಅಂತ ಹೇಳಿ. ಅವತ್ತು ನನಗೆ ಒಬ್ಬರು ಸಜೆಸ್ಟ್ ಮಾಡಿದ್ರು, ಮೇಡಮ್ ನೀವೇನು ಹಿಂಗೆ ವಿಡಿಯೋ ಮಾಡಬೇಕಂತೇನಿಲ್ಲ, ನೀವು ವಿಡಿಯೋ ಮಾಡಿದ್ರೆ ನಾವು ನೋಡ್ತೀವಿ ಮೇಡಮ್, ಖಂಡಿತ ಮಾಡಿ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ನಾನು ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೆ ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಇವಾಗ ಬಂದೆ ಸ್ನೇಹಿತರೆ, ಹಾಗಾಗಿ ನೀವು ನನ್ನ ನೋಡಬಹುದು. ಈಗ ಬಂದು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ಹಣೆ ಕುಂಕುಮ ಇಟ್ಟಿದ್ದೀನಿ, ದೇವ್ರ ದೀಪ ಹಚ್ಚಿದ್ದೀನಿ ಅಷ್ಟೇ. ತಲೆ ಎಲ್ಲ ಹಿಂಗಿದೆ ಅಂತ ಹೇಳಿ ಏನು ಅನ್ಕೋಬೇಡಿ ಆಯಿತಾ. ಈಗ ನನ್ನ ತಲೆ ಎಲ್ಲ ಬಾಚ್ಕೊಂಡು ನಿಮಗೆ ವಿಡಿಯೋ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ. ಸೊ ಹಾಗಂಗೆ ವಿಡಿಯೋ ಮಾಡ್ತೀನಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಏನಂದರೆ ನನ್ನ ಲಾಸ್ಟ್ ಟೈಮ್ ಒಬ್ಬರು ಒಂದು ಕ್ವೆಶ್ಚನ್ ಕೇಳಿದರು ಸ್ನೇಹಿತರೆ, ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆದರೆ ನಂಗೆ ಆ ವಿಷಯವಾಗಿ ಏನಾದರೂ ಮಾತಾಡೋಕ್ಕೇ ಭಯ ಆಗುತ್ತೆ. ನನ್ನ ಸ್ಕೇಲ್, ಚಿಕ್ಕ ಪಾಕೆಟ್ ಸ್ಕೇಲ್, ಆ ವಿಷಯವಾಗಿ ನನಗೆ ಮಾತಾಡೋಕ್ಕೇ ತುಂಬ ಭಯ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅದೊಂಥರ ಕಾಂಪ್ಲಿಕೇಟೆಡ್ ವಿಷಯ ಅದು. ಸೊ ಹಾಗಾಗಿ ನಂಗೆ ಆ ವಿಷಯದ ಬಗ್ಗೆ ಮಾತಾಡೋಕ್ಕೆ ತುಂಬ ಅಂದರೆ ತುಂಬ ಹೆದರಿಕೆ ಆಗುತ್ತೆ ನನಗೆ. ಸೊ ಹಾಗಾಗಿ ಹೆಂಗೆ ಮಾತಾಡೋದು ಹೆಂಗೆ ಮಾತಾಡೋದು ಅಂತ ಅಂದ್ಕೊಂಡೇನೆ ನಾನು ವಿಡಿಯೋಗಳನ್ನ ಮಾಡ್ತಾ ಇರಲಿಲ್ಲ ಇಷ್ಟು ದಿನ. ಸರಿ ಆಯಿತು, ಏನಾಗುತ್ತಾ ಆಗಲಿ ಅಂತ ಹೇಳಿ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬನ್ನಿ, ನಿಮಗೂ ಆ ವಿಡಿಯೋಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಮತ್ತು ನಿಮಗೆ ಎಷ್ಟು ಸರಿ ಎಷ್ಟು ಸ ತಪ್ಪು ಅನಿಸುತ್ತೆ ಅದು ಅಂತ ಹೇಳಿ ನನಗೆ ನೀವು ತಿಳಿಸಿ ಆಯಿತಾ. ನಾನು ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇರೋದು ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ. ನಾನು ಇನ್ನೊಂದ್ಸತಿ ನಿಮಗೆ ಕನ್ಫರ್ಮ್ ಮಾಡ್ತೀನಿ, ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಗದು ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮೇಲೆ ಬ್ಲೇಮ್ ಅಂತೂ ಮಾಡಬೇಡಿ. ನಾನು ಮಾತಾಡ್ತಿರೋದು ಕಂಪ್ಲೀಟ್ಲಿ ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ, ಓಕೆನಾ? ಏನು ಅದು ಅಂತ ಹೇಳಿದ್ರೆ, ತುಂಬ ಜನ ಹೆಣ್ಮಕ್ಳು ಕೇಳ್ತಾ ಇರ್ತೀರಾ ಈ ಪ್ರಶ್ನೆನ, ಅಕ್ಕ ಹೆಣ್ಮಕ್ಳು ರಾಯರ ಒಂದು ವಿಗ್ರಹಕ್ಕೆ ಅಭಿಷೇಕ ಮಾಡಬಾರ್ದಂತೆ ಹೌದಾ ಅಕ್ಕ ಅಂತ ಹೇಳಿ ಕೇಳ್ತಾ ಇರ್ತೀರಾ. ನನಗೆ ಅವ್ರಿಗೆ ಹೆಂಗೆ ಉತ್ತರ ಕೊಡಬೇಕು ಅಂತಾನೆ ಗೊತ್ತಾಗಲ್ಲ. ಎಷ್ಟು ಜನ ನನ್ನ ಕೇಳಿದ್ದಾರೆ, ಅವ್ರಿಗೆ ಯಾರಿಗೂ ನನ್ ನಾನು ಇದುವರೆಗೂ ಉತ್ತರನೇ ಕೊಟ್ಟಿಲ್ಲ ಸ್ನೇಹಿತರೆ. ಯಾರಾದರೂ ಕಮೆಂಟಲ್ಲಿ ಕೇಳ್ತಾರಾ, ನಾನು ಅವ್ರಿಗೆ ಕಮೆಂಟಲ್ಲಿ ರೆಸ್ಪಾಂಡ್ ಮಾಡಲ್ಲ ಈ ಪ್ರಶ್ನೆ ಕೇಳಿದಾಗ. ಮತ್ತು ಪರ್ಸ್ನಲಾಗಿ ಏನಾದರೂ ಕೇಳಿದ್ರೆ ನಾನು ಇದಕ್ಕೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ತಪ್ಪಿಸ್ಕೊತೀನಿ. ಮತ್ತು ಏನಾದರೂ ವಾಟ್ಸಪ್ಪಲ್ಲಿ ಆ ಥರ ಎಲ್ಲ ಏನಾದರೂ ಕೇಳಿದ್ರು ನಾನು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ವಿಷಯನೇ ಆ ಥರ ಇದೆ, ಒಂಥರ ಕಾಂಪ್ಲಿಕೇಟ್ ಆಗಿದೆ ಈ ವಿಷಯ ಅಂತ ಹೇಳ್ಬೋದು. ನಂಗೆ ಮಾತಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈ ವಿಷಯವಾಗಿ ಹಲವಾರು ಸತಿ ಹಲವಾರು ವಿಡಿಯೋಗಳನ್ನ ನಾನು ನೋಡಿದ್ದೀನಿ. ಒಬ್ಬರು ಮಾಡಬಹುದು ಅಂತ ಹೇಳ್ತಾರೆ, ಒಬ್ಬರು ಮಾಡಬಾರ್ದು ಅಂತ ಹೇಳ್ತಾರೆ, ಒಬ್ಬರು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ. ಸೊ ಫೈನಲಾಗಿ ನನಗೆ ಇದರಿಂದ ಒಂದು ಅರ್ಥ ಆಗಿದ್ದೇನು ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ಅಲ್ಲಿ ನಂದು ಕೆಲವೊಂದು ಗೊಂದಲಗಳಿಗೆ ನಾನು ಗುರುಗಳ ಹತ್ರ ಮಾತಾಡಿದೆ. ಆವಾಗ ಅಂದರೆ not Subudhendra ತೀರ್ಥರ ಹತ್ರ ಅಂತ ಅಲ್ಲ, ಅಲ್ಲಿ ಬೇರೆಯವರು ಇರ್ತಾರೆ, ಅಲ್ಲಿ ಅವ್ರ ಹತ್ರ ಮಾತಾಡಿದೆ, ನಂಗೆ ಪರಿಚಯ ಇರೋರ ಹತ್ರ. ಅವ್ರ ಹತ್ರ ಮಾತಾಡಿದಾಗ ಅವರು ನಂದು ಕೆಲವೊಂದು ಡೌಟ್ಗಳನ್ನು ಅವ್ರ ಹತ್ರ ಕೇಳಿದೆ ನಾನು. ಹೀಗೆಲ್ಲ ಹೇಳ್ತಾರೆ, ಮಾಡಬಾರ್ದು ಅಂತ ಹೇಳ್ತಾರೆ, ಅದು ತಪ್ಪಾ ಸರಿನಾ ಅಥವಾ ನಾವು ತಪ್ಪು ಮಾಡ್ತಾಯಿದ್ದೀವಾ ಹೇಳಿ ಅಂತೇಳಿ ನಾನು ಅವ್ರನ್ನ ಕೇಳಿದಾಗ, ಯಾವ ವಿಷಯವಾಗಿ ಅಂತ ಹೇಳಿದ್ರೆ ರಾಯರ ಗುರು ಸ್ತೋತ್ರದ ವಿಷಯವಾಗಿ. ಆ ಸ್ತೋತ್ರ ಅಂತೂ ಹೆಣ್ಮಕ್ಳು ಹೇಳಬಾರ್ದು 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 ಅಂತ ಸಖತ್ ಅಪೋಸಿಷನ್ ಆ ಸ್ತೋತ್ರಕ್ಕಂತೂ. ಸೊ ಹಾಗಾಗಿ ಅದನ್ನು ಕೇಳಿದಾಗ ಅವರು ನನಗೆ ಒಂದು ಮಾತು ಹೇಳಿದ್ರು. ಅದು ಈ ಒಂದು ವಿಚಾರಕ್ಕೂ ಏನಂತಾರೆ ಕನೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೊತೀನಿ ಆ ಮಾತು. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರದ್ದೇ ಆದರೂ ಸರಿ, ಅವರವರ ಭಕ್ತಿ ಅವರವರ ಭಾವನೆ ಏನಿರುತ್ತಲ್ವ ಅದು ಅವರವರಿಗೆ ಬಿಟ್ಟಿದ್ದು. ಯಾವುದೇ ಆಗಿರ್ಬೋದು. ಇವಾಗ ಅಟ್ ಪ್ರೆಸೆಂಟ್ ನಾನು ಏನು ಪೂಜೆ ಮಾಡ್ತೀನಿ ಅದು ನೀವು ಮಾಡೋಕ್ಕಾಗಲ್ಲ. ಈಗ ನೀವು ಹೇಗೆ ಆರಾಧನೆ ಮಾಡ್ತಿರ್ತೀರಾ ಅದು ನಾನು ಮಾಡೋಕ್ಕಾಗಲ್ಲ. ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಇಂದಾನೇ ನಾನು ರಾಯರನ್ನ ಬೇರೆ ಥರ ನೋಡ್ತಾ ಇರ್ತೀನಿ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ನೀವು ರಾಯರನ್ನ ಬೇರೆ ಥರ ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ಅವರವರ ಭಾವನೆಗಳಿಗೆ ಬಿಟ್ಟಂಥ ವಿಚಾರ ಸ್ನೇಹಿತರೆ ಇದೆಲ್ಲನೂ ಕೂಡ. ನಾವಿದ್ರಲ್ಲಿ ಏನೂ ಅಲ್ಲ, ಇದನ್ನು ತಪ್ಪು ಅಥವಾ ಇದನ್ನು ಸರಿ ಅಂತ ಹೇಳಲಿಕ್ಕೆ ನಾವು ಯಾರೂ ಅಲ್ಲ ಅಂತ ನಾನು ಅನ್ಕೊಂಡು ನನ್ನ ಅಭಿಪ್ರಾಯ ಅನ್ಸುತ್ತೆ ನನಗಿದು. ಸೊ ಯಾವುದನ್ನು ಕೂಡ ನಾವು ಡಿಸೈಡ್ ಮಾಡಬಾರ್ದು ಅಥವಾ ನೀವು ಮಾಡ್ತಿರೋ ತಪ್ಪು ಅಂತ ನಾವು ಕಡಾಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರ ಸೇವೆ ರಾಯರಿಗೆ ಇಷ್ಟ ಆಗ್ತಾ ಇರಬಹುದೇನೋ, ನಮಗೂ ನಿಮಗೂ ಏನು ಗೊತ್ತಿದೆ ಅದ್ರ ಬಗ್ಗೆ ಅಲ್ವಾ. ಸೊ ಏನಂದರೆ ಭಗವಂತನಿಗೆ ಯಾರ್ಯಾರ ಸೇವೆ ಹೇಗೆ ಹೇಗೆ ಮಾಡಿದ್ರೆ ಇಷ್ಟ ಆಗುತ್ತೆ ಅದು ನಮಗೆ ಗೊತ್ತಿಲ್ಲ. ಈಗ ನಾವು ಅಟ್ ಪ್ರೆಸೆಂಟ್ ಏನು ಹೇಳ್ತೀವಿ, ಈಗ ನಾವು ಆಡಂಬರವಾಗಿ ಪೂಜೆಗಳನ್ನು ಮಾಡ್ತೀವಿ, ಅಂದರೆ ಹೂಗಳನ್ನು ತಂದು ಹೇರಿಸ್ತೀವಿ ಅಥವಾ ಚೆನ್ನಾಗಿ ಧೂಪ ದೀಪಗಳನ್ನು ಹಚ್ತೀವಿ, ತುಪ್ಪ ದೀಪಗಳನ್ನು ಹಚ್ತೀವಿ. ಇದು ನಮ್ಮ ಭಕ್ತಿ, ನಮ್ಮ ಭಾವನೆ, ನಮ್ಮ ಭಕ್ತಿ. ಆದರೆ ಕೆಲವರಿಗೆ ಆಗದೆ ಇರೋರು ಏನು ಮಾಡ್ತಾರೆ, ಅಷ್ಟು ಹೂವುಗಳನ್ನು ಹಾಕೋಕ್ಕಾಗದೇ ಇರೋರು ಅಥವಾ ಆ ಥರ ಎಲ್ಲ ಆಡಂಬರವಾಗಿ ಪೂಜೆ ಮಾಡೋಕ್ಕಾಗದೇ ಇರೋರು ಜಸ್ಟ್ ಒಂದು ತುಳಸಿ ದಳ ಇಟ್ಬಿಟ್ಟು ನಮಸ್ಕಾರ ಮಾಡ್ತಾರೆ. ಭಗವಂತ ಅವರಿಗೆ ಒಳ್ಳೇದು ಮಾಡ್ತಾ ಇರ್ತಾರೆ. ನೀವು ಒಂದೊಂದು ಸತಿ ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ನೀವು ಪೂಜೆ ಮಾಡ್ತಿದ್ದೀರಾ ಅಂದರೆ ಕೆಲವೊಂದು ಸತಿ ನೀವು ಕೇಳಿದ ಆಗೋದೇ ಇಲ್ಲ, ನೀವು ಅಂದ್ಕೊಂಡಿದ್ದಾಗೋದಿಲ್ಲ. ಆದರೆ ಒಂದು ತುಳಸಿ ದಳ ಇಟ್ಟರು ಅವ್ರಿಗೆ ಅನುಗ್ರಹ ಆಗ್ತಾ ಇರುತ್ತೆ. ಇಲ್ಲಿ ತಪ್ಪು ಬಂದು ನಮ್ದಲ್ಲ, ನಾವಿಷ್ಟು ಮಾಡ್ತಾ ಇದ್ದೀವಿ ಆದರೂ ನಮಗೆ ಮಾಡ್ತಾ ಇಲ್ಲ ಆ ಥರ ಅಲ್ಲ. ಭಾವನೆಗಳು, ಅವರು ಹೇಗೆ ಆ ಭಾವನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಅದಕ್ಕೆ ಬಿಟ್ಟಂಥ ವಿಚಾರ. ಸೊ ಹಾಗಾಗಿ ಭಕ್ತಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಹೊರತಾಗಿ ಯಾ ಬೇರೆ ಏನೂ ಅಲ್ಲ. ಇಲ್ಲಿ ನಾನು ಮಾಡ್ತಾ ಇದ್ದೀನಿ, ನೀನು ಮಾಡ್ತಾ ಇದೀಯಾ, ಇದು ಮ್ಯಾಟರ್ ಅಲ್ಲ. ನಮ್ಮ ಭಕ್ತಿ ಮಾತ್ರ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಇದೇ ರೀತಿಯೇ ಅಭಿಷೇಕನೂ ಕೂಡ ಅಷ್ಟೆ, ರಾಯರಿಗೆ ಅಭಿಷೇಕ ಮಾಡೋ ವಿಷಯನೂ ಕೂಡ ಅಷ್ಟೆ. ಈಗ ನಿಮಗೆ ಮಾಡ್ಬೇಕು ಅನಿಸ್ತಾ ಇದೆಯಾ, ಮಾಡಿ. ನೀವು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಬಂದು ನಾನು ತಪ್ಪು, ಅದನ್ನು ಮಾಡಬಾರ್ದು, ನೀನು ಏನು ಮಾಡ್ತಾ ಇದೆಯಾ, ನೀನು ಮಹಾ ಅಪರಾಧ ಮಾಡ್ತಾ ಇದೆಯಾ, ಆ ಥರ ಎಲ್ಲ ಹೇಳೋಕ್ಕೆ ನನಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಮತ್ತು ನಾನು ಯಾರೂ ಅಲ್ಲ ಅದನ್ನು ಹೇಳೋಕ್ಕೆ, ನೀನು ಮಾಡ್ತಾರ ತಪ್ಪು ಅಂತ ಹೇಳೋಕ್ಕೆ ನಾನು ಯಾರೂ ಅಲ್ಲ ಸ್ನೇಹಿತರೆ. ಅವ್ರ ಪ್ರೀತಿ, ಅವರ ಗೌರವ, ಅವ್ರಿಗೆ ಅನಿಸ್ತಾ ಇದೆಯೇನೋ ಮಾಡೋಕ್ಕೆ ಮಾಡಲಿ, ಅದನ್ನು ಬೇಡ ಅನ್ನೋದಾಗಲಿ ಅಥವಾ ಅದು ತಪ್ಪು ಅನ್ನೋದಕ್ಕಾಗಲಿ ನನಗೇನು ರೈಟ್ಸ್ ಇಲ್ಲ ಮೊದಲನೇದಾಗಿ. ಮತ್ತು ನಾನು ಯಾರೂ ಅಲ್ಲ ಅದನ್ನು ನಾನು ಹೇಳೋಕ್ಕೆ. ಯಾಕಂದರೆ ಆಕೆ ಸೇವೆನ ರಾಯರೇ ಒಪ್ಕೊಂಡಿರುವಾಗ, ಆಕೆ ಹತ್ರ ಮಾಡಿಸ್ಕೊಳ್ತಾ ಇರುವಾಗ ನಾನು ಯಾರು ಅದನ್ನೆಲ್ಲ ಹೇಳೋಕ್ಕೆ ಅಲ್ವಾ ಸ್ನೇಹಿತರೆ. ಕೆಲವೊಂದು ಸತಿ ಹೇಳಿರ್ತೀನಿ, ಹೇ ಕೆಲವೊಬ್ರಿಗೆ ನಾನು ಕೇಳ್ತೀನಿ, ಯಾಕೆ ನಿಮಗೆ ಈ ಥರ ಅನಿಸ್ತಾ ಇದೆ, ರಾಯರ ಸೇವೆ ಮಾಡಬೇಕು ಅಂತ ಹೇಳಿ ಅನಿಸ್ತಾ ಇದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ನನಗೆ, ಹಾಂ ಮೇಡಮ್ ನನಗೆ ಈ ಇದರ ಪ್ರಶ್ನೆಯಾಗಿ ನಾನು ರಾಯರ ಹತ್ರ ಕೇಳಿಕೊಂಡು ಮಲಗಿದಾಗ ರಾಯರು ನನಗೆ ಸ್ವಪ್ನ ದರ್ಶನ ಮಾಡಿದ್ರು ಮೇಡಮ್. ಆವಾಗ ನನಗೆ ಸ್ವಪ್ನದಲ್ಲಿ ಆದೇಶ ಆಯಿತು, ಮಾಡು ಮಗಳೇ ಅಂತ ಹೇಳಿ ನಂಗೆ ಆದೇಶ ಆಯಿತು. ಮತ್ತು ನಾನು ಸ್ವಪ್ನದಲ್ಲಿ ಅಭಿಷೇಕ ಮಾಡ್ತಾ ಇರೋ ಥರ ನನಗೆ ಕನಸು ಬಿದ್ದಿತ್ತು ಅಂತೆಲ್ಲ ಹೇಳ್ತಾರೆ. ಸೊ ನಾವಿವಾಗ ಅವ್ರ ಹತ್ರ ಹೋಗ್ಬಿಟ್ಟು ಇಲ್ಲ ಇಲ್ಲ ಆ ಸ್ವಪ್ನ ಎಲ್ಲ ತಪ್ಪು, ಸುಳ್ಳು, ನೀನು ಆ ಥರ ಎಲ್ಲ ಮಾಡಬಾರ್ದು, ಅಭಿಷೇಕ ಮಾಡೋದು ತಪ್ಪು, ಅದೆಲ್ಲ ನಿನಗೆ ಸುಮ್ಮನೆ ಕಲ್ಪನೆ ಬಂದಿರಬೇಕಷ್ಟೇ ನಿನಗೆ ಅಂತ ಹೇಳಿದ್ರೆ, ಇಲ್ಲಿ ನಾವು ರಾಯರು ಸ್ವಪ್ನ ದರ್ಶನ ಮಾಡ್ತಾರೆ ಅಥವಾ ಸ್ವಪ್ನದಲ್ಲಿ ದರ್ಶನ ಕೊಡ್ತಾರೆ ಅಥವಾ ಅವರು ಸ್ವಪ್ನದಲ್ಲಿ ಹೇಳ್ತಾರೆ, ಇದನ್ನೇ ಸುಳ್ಳು ಅಂತ ಹೇಳದಾಗತ್ತೆ ನಾವು ಹೇಳೋದು. ರಾಯರು ಹೀಗೆ ಹೇಳಿದ್ದಾರೆ, ಮಾಡು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಮಾಡಲಿ ಬಿಡಿ, ಅವ್ರಿಷ್ಟ ಅದು ಅಲ್ವಾ ಸ್ನೇಹಿತರೆ. ನಾನು ನೀವು ಹೇಳೋಕ್ಕಾಗಲ್ಲ ಅಲ್ವಾ ಅದನ್ನು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಸ್ವತಃ ರಾಯರೇ ಬಂದು ಅವರಿಗೆ ಹೇಳಿದ್ದಾರೆ, ನೀನು ಮಾಡು ಮಗಳೇ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ನಾನು ಯಾರು ಸ್ನೇಹಿತರೆ ಅದನ್ನು ತಪ್ಪು ಅಂತ ಹೇಳೋಕ್ಕೆ. ಸೊ ಹಾಗಾಗಿ ಏನಂತ ಹೇಳಿದ್ರೆ, ನಾವು ಯಾವುದೇ ವಿಚಾರದಲ್ಲೂ ತುಂಬ ಕಾಂಪ್ಲಿಕೇಟ್ ನಾವು ಮಾಡ್ಕೊಳ್ಬಾರ್ದು ಅನ್ನೋದು ನನ್ನೊಂದು ಅಭಿಪ್ರಾಯ. ಲೈಕ್ ಪೂಜೆ ಆಗಿರಬಹುದು ಅಥವಾ ಇನ್ನೇನೋ ಆಗಿರಬಹುದು, ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು ಅನ್ನೋದು ನನ್ನೊಂದು ಅಭಿಪ್ರಾಯ. ಅವರವರ ಇಚ್ಛೆ, ಈಗ ಅವ್ರಿಗೆ ಅದು ಹೆಂಗೆ ಅನ್ಸತ್ತೆ ಹಂಗೆ ಮಾಡಲಿ, ನಮಗೇನು ಅದರಿಂದ ನಮಗೇನು ಲಾಸ್ ಅಂತೂ ಏನೂ ಇಲ್ಲ ಅಲ್ವಾ. ಸೊ ಅವ್ರಿಗೂ ಲಾಸ್ ಇಲ್ಲ, ನಮಗೂ ಲಾಸ್ ಇಲ್ಲ. ಅವ್ರು ಯಾವ ಥರ ಮನಸ್ಥಿತಿಲಿ ರಾಯರನ್ನ ಪೂಜೆ ಮಾಡ್ತಿರ್ತಾರೆ ಅದು ಅವ್ರಿಗೆ ಗೊತ್ತಿರತ್ತೆ. ನಾವಿವಾಗ ಕೇವಲ ಅವರು ಯತಿಗಳು ಅನ್ನೋ ಮನಸ್ಥಿತಿಲಿ ನಾನು ಪೂಜೆ ಮಾಡ್ತಾ ಇದ್ದೀನಿ ಅಂದರೆ ನನಗೆ ತಪ್ಪು ಅನ್ಸುತ್ತೆ. ಅವ್ರ ಯತಿಗಳು, ಹೆಣ್ಮಕ್ಳು ಮುಟ್ಟಬಾರ್ದು, ವಿಗ್ರಹ ಮುಟ್ಟಬಾರ್ದು, ಶ್ಲೋಕ ಹೇಳಬಾರ್ದು ಅನ್ನೋದು ನನಗೆ ತಪ್ಪು ಅನಿಸ್ತಾ ಇರುತ್ತೆ. ಆದರೆ ಅವರು ಗುರುಗಳ ರೀತಿಯಲ್ಲಿ ರಾಯರಿಗೆ ಪೂಜೆ ಮಾಡ್ತಾ ಇರ್ತಾರೆ, ಅದು ಅವ್ರಿಗೆ ಸರಿ ಅನಿಸ್ತಾ ಇರುತ್ತೆ. ಯಾಕಂದರೆ ಗುರುಗಳಿಗೆ ತನ್ನ ಶಿಷ್ಯರೆಲ್ಲ ಏನಿರ್ತಾರೆ ಅವರೆಲ್ಲರೂ ಕೂಡ ಅವರಿಗೆ ಮಕ್ಕಳಿದ್ದ ಹಾಗೆ. ಈಗ ನಾವು ಏನು ಹೇಳ್ತೀವಿ, ರಾಯರು ನನ್ನ ತಂದೆ ಸಮಾನ, ರಾಯರು ನನಗೆ ತಂದೆ ಇದ್ದ ಹಾಗೆ ಅಂತ ಹೇಳ್ತೀವಿ. ತಂದೆಗೆ ಮಕ್ಕಳು ಮಾಡುವಂಥ ಸೇವೆನ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ ಸ್ನೇಹಿತರೆ. ಈಗ ತಂದೆ ಸ್ಥಾನದಲ್ಲಿ ನಾವು ರಾಯರನ್ನ ನೋಡ್ತಾ ಇದೀವಿ ಅಂದರೆ ರಾಯರಿಗೆ ಮಾಡೋ ಎಲ್ಲ ಸೇವೆಗಳು ಕೂಡ ನಾವು ತಂದೆಗೆ ಮಾಡಿದ ಹಾಗಿರುತ್ತೆ, ಸೇವೆ ಮಾಡಿದ ಹಾಗಿರುತ್ತೆ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಇವತ್ತು ರಾಯರನ್ನ ಇದೇ ರೀತಿಯಾಗಿ ಸೇವೆ ಮಾಡಬೇಕು ಅನ್ನುವಂಥದ್ದು ನಿಯಮಿತವಾದಂಥ ಕಟ್ಟಳೆಗಳು ಎಲ್ಲೂ ಇಲ್ಲ ಸ್ನೇಹಿತರೆ. ರಾಯರನ್ನ ತುಂಬ ತುಂಬ ರೀತಿಯಲ್ಲಿ ಪೂಜೆ ಮಾಡೋರಿದ್ದಾರೆ ಇವತ್ತು, ತುಂಬ ತುಂಬ ವಿಭಿನ್ನ ವಿಭಿನ್ನವಾಗಿ ಪೂಜೆ ಮಾಡೋರಿದ್ದಾರೆ. ಸೊ ಹಾಗಾಗಿ ಒಂದು ಯಾವುದೇ ರೀತಿ ಕಟ್ಟಳೆಗಳಿಲ್ಲ ರಾಯರನ್ನ ಪೂಜೆ ಮಾಡಲಿಕ್ಕೆ, ಕಟ್ಟಳೆಗಳು ಅಂತೆಲ್ಲ ಏನಿಲ್ಲ. ಅವರವರ ಮನಸ್ಥಿತಿ ಮನೋಭಾವನೆಗೆ ಬಿಟ್ಟಂಥ ವಿಚಾರ, ಅವ್ರಿಗೆ ಹೆಂಗೆ ಅನ್ಸುತ್ತೆ ಅವ್ರು ಹಂಗೆ ಪೂಜೆ ಮಾಡಲಿ. ನಾವು ಇಲ್ಲಿ ಯಾರೂ ಅಲ್ಲ ಅವ್ರು ಮಾಡೋದು ತಪ್ಪು ಅಥವಾ ನಾನು ಹೇಳಿದ್ದೆ ಸರಿ ಅಂತ ಹೇಳಲಿಕ್ಕೆ ಅಲ್ವಾ ಸ್ನೇಹಿತರೆ. ಇಲ್ಲಿ ರಾಯರೇ ಅವ್ರಿಗೆ ಆದೇಶ ಕೊಟ್ಟಿರ್ತಾರೆ ಅಥವಾ ರಾಯರೇ ಒಂದು ಹೂ ಪ್ರಸಾದ ಕೊಟ್ಟಿರ್ತಾರೆ ಅಂದಾಗ ನಾವು ಅದನ್ನು ತಪ್ಪು ಅಂದಾಗ ಇಲ್ಲಿ ಅವ್ರು ಮಾಡ್ತಿರೋ ಕೆಲಸ ತಪ್ಪು ಅಂತ ನಾವು ಹೇಳ್ತಾ ಇರಲ್ಲ, ರಾಯರು ಕೊಟ್ಟಿರೋ ಆದೇಶನೇ ತಪ್ಪು ಅಂತ ನಾವು ವಾದ ಮಾಡ್ದಂಗಿರುತ್ತೆ. ಅವಾಗ ಅವ್ರು ಹೇಳ್ತಾರೆ, ನನಗೆ ರಾಯರು ಪ್ರಸಾದ ಕೊಡ್ತಾರಮ್ಮ, ನಾನು ಮಾಡ್ಲಾ ಅಂತ ಕೇಳಿದಾಗ ಪ್ರಸಾದ ಕೊಟ್ಟರು, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಅವಾಗ ನಾವೇನು ಹೇಳ್ದಂಗಾಗುತ್ತೆ, ಓ ರಾಯರೇನು ಪ್ರಸಾದ ಕೊಟ್ಟಿಲ್ಲ, ನೀನು ಸುಮ್ಮ ಸುಮ್ಮನೆ ಮಾಡ್ತಾ ಇದೀಯಾ ನೀನೇನೆ ಅಂತ ನಾವು ಹೇಳ್ದಂಗಿರುತ್ತೆ. ಇಲ್ಲಿ ಈಗೆಗೆ ನಾವೇನು ಹೇಳ್ತಾರಲ್ಲ, ರಾಯರ ಪ್ರಸಾದಕ್ಕೆ ನಾವು ಮಾತಾಡ್ತಾ ಇರ್ತೀವಿ. ಸೊ ಹಾಗಾಗಿ ಯಾರಿಗೆ ರಾಯರಿಗೆ ಅಭಿಷೇಕ ಮಾಡಬೇಕು ಅನ್ಸುತ್ತೆ ಹೆಣ್ಮಕ್ಳಿಗೆ, ಖಂಡಿತ ನಿಮ್ಮ ಇಚ್ಛೆ ಅದು, ನಿಮ್ಮಿಷ್ಟ. ನಿಮಗೆ ಮಾಡ್ಬೇಕು ಅನಿಸ್ತಾ ಇದೆಯಾ ಮಾಡಿ.
ನಿಮಗೆ ತಪ್ಪು ಅನಿಸ್ತಾ ಇದೆಯಾ? ಮಾಡಬೇಡಿ. ಇಷ್ಟನ್ನು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದೇ ರೀತಿಯಾಗಿ ನಾನು ಇಂಥ ಇಂಥದ್ದೇ ಮಾಡಬೇಕು ಅಂತ ಹೇಳಿ ಕಡ್ಡಿ ತುಂಡಾಗುವಂಥ ಮಾತನ್ನ ನಾನು ಮಾತಾಡೋಕ್ಕೂ ಆಗಲ್ಲ, ನಾನು ಹೇಳೋಕ್ಕೂ ಆಗಲ್ಲ. ಸೊ ಯಾಕಂದರೆ ಇಲ್ಲಿ ಎರಡೂ ಕ್ಯಾಟಗರಿಯಲ್ಲಿ ಯೋಚನೆ ಮಾಡೋ ಜನಗಳಿದ್ದಾರೆ ಅಥವಾ ಯೋಚನೆ ಮಾಡೋ ಮನಸ್ಥಿತಿಯವರಿದ್ದಾರೆ. ಒಬ್ಬರು ಯತಿಗಳು ಅಂತ ಪೂಜೆ ಮಾಡಿದ್ರೆ ಇನ್ನೊಬ್ರು ಗುರುಗಳು ಅಂತ ಪೂಜೆ ಮಾಡ್ತಾರೆ, ಮತ್ತೊಬ್ಬರು ತಂದೆ ಅಂತ ಪೂಜೆ ಮಾಡ್ತಾರೆ. ಸೊ ಎಲ್ಲರ ಭಾವನೆಗಳಿಗೂ ನಾವು ಬೆಲೆ ಕೊಡಬೇಕು. ಇವಾಗ ಎಲ್ಲರ ಭಾವನೆಗಳಿಗೂ ಬೆಲೆ ಕೊಡಬೇಕು ಅಂತಂದಾಗ ನಿಮ್ಮ ನಿಮ್ಮ ಮನಸ್ಥಿತಿಗೆ ಹೇಗೆ ಅನಿಸುತ್ತೆ ಹಾಗೆ ನೀವು ನಡ್ಕೊಳ್ಳಿ, ಆಯಿತಾ? ಇದರಲ್ಲಿ ತಪ್ಪು ಸರಿ ಏನೇ ಇದ್ದರೂ ಅದರ ಕರ್ಮಫಲ ನಿಮಗೆ. ಈಗ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಥವಾ ನಮ್ಮ ಹತ್ರ ಏನೋ ಸುಳ್ಳು ಹೇಳಿ ನೀವು ರಾಯರಿಗೆ ಸೇವೆ ಮಾಡಬೇಕು ಅಂತ ಮಾಡ್ತಾ ಇದ್ದೀರಾ ಅಂದರೆ ಅದರ ಫಲ ನೀವೇ ತಿಂತೀರಿ. ಅಥವಾ ಇಲ್ಲ, ನಿಮಗೆ ನಿಜವಾಗ್ಲೂ ಆದೇಶ ಆಗಿದೆ ರಾಯರಿಂದ, ನೀವು ಮಾಡ್ತಾ ಇದ್ದೀರಾ ಪೂಜೆ ಅಂತ ಹೇಳಿದ್ರೆ ಅದರ ಒಳ್ಳೆ ಉತ್ತಮ ಫಲಗಳನ್ನು ಕೂಡ ನೀವೇ ತಿಂತೀರಿ. ಇಲ್ಲಿ ಎರಡನ್ನೂ ನೀವೇ ತಿನ್ನೋದು, ನಾವೇನೂ ತಿನ್ನೋದಿರಲ್ಲ. ಆದರೆ ಅದನ್ನು ಮಾಡಬೇಡಿ ಅಂತ ನಾವು ಹೇಳಿದಾಗ ಆ ಒಂದು ಮಾಡಬೇಡಿ ಅನ್ನುವಂಥ ಪಾಪದ ಫಲ ನಾವು ತಿಂತೀವಿ. ಸೊ ಹಾಗಾಗಿ ನಾವೇನು ಹೇಳೋದು ಬೇಡ. ಅವ್ರಿಗೆ ಹೆಂಗಿಷ್ಟ, ಅವರ ಭಾವನೆ ಏನಿದೆ, ರಾಯರ ಮೇಲೆ ಅವ್ರಿಗಿರುವಂಥ ಭಾವನೆ ಯಾವ ರೀತಿ ಇದೆ ಅದರ ಮೇಲೆ ರಾಯರ ಸೇವೆಯನ್ನು ಅವ್ರು ಮಾಡಲಿ. ಇಲ್ಲಿ ನಾನು ನೀವು ಯಾರೂ ಕೂಡ ಏನೂ ಅಲ್ಲ, ಯಾರನ್ನೂ ನಿಲ್ಲಿಸೋಕ್ಕೆ ಸಾಧ್ಯ ಖಂಡಿತ ನಮ್ಮಿಂದ ಆಗೋದಿಲ್ಲ. ನಡೆಯೋದು ನಡೀತಾ ಇರುತ್ತೆ ಈ ಭೂಮಿ ಮೇಲೆ. ಸೊ ಹಾಗಾಗಿ ಯಾವುದೋ ಒಂದು ಅಭಿಷೇಕದ ವಿಚಾರವಾಗಿ ತುಂಬ ಗೊಂದಲ ಮಾಡ್ಕೊಳ್ಳೋದು ಅಥವಾ ತುಂಬ ತಲೆ ಕೆಡಿಸ್ಕೊಳ್ಳೋದು ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇದು ನನ್ನ ಒಂದು ಒಪಿನಿಯನು, ಸರಿನಾ? ನನ್ನ ಪರ್ಸ್ನಲ್ ಒಪಿನಿಯನ್ ಇದು. ನನಗೆ ಮೊದಲನೇ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ. ಇದು ಯಾರಿಗೂ ಒಂದು ನೋವು ಮಾಡೋ ವಿಚಾರ ಆಗಲಿ ಅಥವಾ ಇನ್ಯಾರೋ ಹೇಳಿದ್ದನ್ನು ನಾನು ತಪ್ಪು ಅಂತ ಹೇಳ್ತಿರೋದಾಗಲಿ ಖಂಡಿತ ಅಲ್ಲ ಸ್ನೇಹಿತರೆ. ಎಸ್ಪೆಷಲಿ ಇದು ನನಗೆ ಬಂದ ಬರ್ತಿದ್ದಂಥ ಒಂದು ಕ್ವೆಶ್ಚನ್ಗೆ ತುಂಬ ದಿನದಿಂದ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಕ್ಕೆ ಇವತ್ತು ನಾನು ಮಾಡ್ತಾ ಇರೋದು. ಸೊ ಅದು ನಾನು ಅಡುಗೆ ಮನೇಲಿ ನಿಂತ್ಕೊಂಡು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನನ್ನ ಕೆಲಸಗಳನ್ನ ಮಾಡ್ಕೊಂಡೇ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ನಾನು ಇಲ್ಲಿ ಹಾಲು ಕಾಯ್ಕಿಟ್ಟಿದ್ದೀನಿ, ಸೊ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಿಮಗೆಲ್ರಿಗೂ ಹೇಳಿದ್ದೀನಿ ನಾನು ಮೊನ್ನೆ, ನನಗೆ ಪರ್ಟಿಕ್ಯುಲರಾಗಿ ಕುತ್ಕೊಂಡು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಸೊ ಇದು ಗುಡ್ ಅಂತ ನಂಗೆ ಅನಿಸ್ತು. ನಾನು ಏನು ಕೆಲಸ ಮಾಡ್ತಿರ್ತೀನಲ್ಲ ಆವಾಗಲೇ ನಿಮ್ಗೊಂದು ಮಾಹಿತಿ ಅಂತಲೂ ನಾನು ಹೇಳ್ಕೊಂಡು ಹೇಳ್ಕೊಂಡು ವಿಡಿಯೋ ಮಾಡಿಬಿಡ್ತೀನಿ. ಇದೊಂದು ವ್ಲಾಗ್ ಥರನೂ ನಿಮ್ಗೆ ಅನಿಸುತ್ತೆ, ಮತ್ತು ನಾನು ಮಾಹಿತಿ ನಿಮಗೆ ಕೊಟ್ಟಾಗೂ ಕೂಡ ಅನಿಸುತ್ತೆ. ಸರಿ ಅಂತ ಅನಿಸ್ತಾ ಇದೆ ಅಲ್ವಾ ನಿಮಗೂ ಕೂಡ? ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಒಂದು ಅಭಿಪ್ರಾಯ ಹೇಗೆ ಅನಿಸ್ತು, ನಾನು ಹೇಳಿದ್ದು ಸರಿನಾ ತಪ್ಪಾ, ಅಥವಾ ಏನು ಹೇಳಬೇಕಾಗಿತ್ತು ನಾನು, ಅದ್ರ ಬಗ್ಗೆನೂ ನಿಮಗೇನಾದರೂ ಅನ್ಸ್ ಅನಿಸಿಕೆಗಳಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಹೇಳಿದ್ದು ಸರಿ ಅಂತ ಅನ್ನೋದಾದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಮತ್ತೆ ಯಾವ ರೀತಿಯ ಕಂಟೆಂಟ್ಗಳನ್ನು ನಿಮಗೆ ಮಾಡಲಿ ರಾಯರದು ಅಂತ ಹೇಳಿ ನನಗೆ ತಿಳಿಸ್ಕೊಡಿ, ಅದನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರ ಜೊತೆ ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.